Hi friends, welcome back to my new vlog. ನೋಡ್ರಿ, ಇವತ್ತು ಮತ್ತು ಬೇರೆ ಬೇರೆ ರೀತಿಯಾದಂಥ ನ್ಯೂ ಪ್ಯಾಟ್ರನ್ ಸ್ಯಾರಿಗಳು ಬಂದವು. ಇವು ನೋಡ್ರಿ, ಡೈಲಿ ವೇರು ಅದಾವು, ಎಲ್ಲ ರೀತಿಯಾದಂಥ ಸೀರೆನೂ ಅದಾವು. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡ್ರಿ. ಭಾಳಷ್ಟು ವೆರೈಟಿ ಸ್ಯಾರೀಸ್ ಅದಾವ ಇದ್ರಾಗ. ರೇಟು ಬೇರೆ ಇರ್ತವೆ, ಕ್ವಾಲಿಟಿನೂ ಬೇರೆ ಮತ್ತು ಡಿಸೈನು ಬೇರೆ. ಎಲ್ಲ ಥರದ ಸೀರೆನೂ ಇದ್ರಾಗ ನಿಮ್ಗೆ ನೋಡಕ್ಕೆ ಸಿಗ್ತಾವೆ. ಪೂರ್ತಿ ವಿಡಿಯೋ ನೋಡ್ರಿ. ಯಾವ್ದು ಬೇಕು ಅಂಥೇಳಿ ನನಗೆ ವಾಟ್ಸಪ್ ಮಾಡಿರಿ. ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ತೊಗೊಂಡು ವಾಟ್ಸಪ್ ಮಾಡಿ. ನೀವು ಸ್ಕ್ರೀನ್ಶಾಟ್ ತೊಗೊಳ್ರಿ, ಯಾವ ಸಾರಿ ಬೇಕಂತೇಳಿ ತೊಗೊಂಡು ಕಳಿಸಿದ್ರೆ ನಾನು ನಿಮ್ಗೆ ಸಾರಿ ಕಳಿಸ್ಕೊಡ್ತೀನಿ. ನೋಡಿರಿ, ಇವೆಲ್ಲ ಡೈಲಿ ವೇರ್ ಮಾಡ್ಬೋದು ಅಥವಾ ಯಾವಾಗಾದರೂ ಉಟ್ಕೊಳಕ್ಕೂ ಬರ್ತೈತಿ. ಚಲೋ ಸೀರೆ. ಇದ್ರೊಳಗೆ ಬೇರೆ ಬೇರೆ ಕ್ವಾಲಿಟಿ ಅದಾವೆ. ಕಾಟನ್ದು ಅದಾವೆ, ಡೋಲಾ ಸಿಲ್ಕ್ ಅದಾವೆ ಮತ್ತು ಡೋಲಾ ಕಾಟನ್ ಮಿಕ್ಸ್ ಅದಾವು. ಈ ರೀತಿಯಾಗಿ ಬೇರೆ ಬೇರೆ ಅದಾವು. ಇವು ನೋಡ್ರಿ, ಇದೊಂಥರ ಸಾರಿ. ಇದು ಇದ್ರೊಳಗೆ ಬರ್ತೈತಿ, ಕ್ರೇಪ್ ಒಳಗೆ ಬರ್ತೈತಿ ಮತ್ತು ಇದ್ರ ಎಂಬ್ರಾಯ್ಡ್ ವರ್ಕ್ ಐತಿ. ಇದು ಪ್ಲೇನ್ ಬರ್ತೈತಿ, ನಡುವ ಎಂಬ್ರಾಯ್ಡ್ ವರ್ಕ್, ಥ್ರೆಡ್ ವರ್ಕ್ ಇರ್ತೈತಿ. ಮಸ್ತ್ ಅದ, ಕ್ವಾಲಿಟಿ ಮಾತ್ರ ಮಸ್ತ್ ಇರ್ತಾವೆ. ನೋಡ್ರಿ, ಇದ್ರಾಗ ಬೇರೆ ಬೇರೆ ಕಲರ್, ಎಲ್ಲ ಥರ ಕಲರ್ನು ಸಿಗ್ತಾವೆ ನಿಮ್ಗೆ. ಯಾವ ಕಲರ್ ಬೇಕು, ಯಾವ ಸ್ಯಾರಿ ಬೇಕು ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರಿ, ಬುಕ್ಕಿಂಗ್ ಮಾಡಿಕೊಡ್ರಿ. ಡೈಲಿ ಬೇರೆ ಬೇರೆ ಪ್ಯಾಟರ್ನ್ಸ್ ಸ್ಯಾರೀಸ್ ಬರ್ತಿರ್ತಾವೆ. ಡೈಲಿ ನಾ ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ನನ್ನ ಶಾರ್ಟ್ ವಿಡಿಯೋಸ್ ನೋಡಿರಿ. ಡೈಲಿ ಶಾರ್ಟ್ ವಿಡಿಯೋಸ್ ಒಂದು ಮೂರ್ನಾಲ್ಕು ವಿಡಿಯೋ ಹಾಕಿರ್ತೀನಿ, ಡೈಲಿ ಅಪ್ಡೇಟ್ ಆಗುವಂಥ ಎಲ್ಲ ಸ್ಯಾರಿಗಳನ್ನ. ಇದು ನೋಡಿರಿ, ಬನಾರಸ್ ಟಿಸು ಸ್ಯಾರಿ. ಇದು ಕ್ವಾಲಿಟಿ ಒನ್ ನಂಬರ್. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ ಆಗಿರ್ತವೆ. ಯಾವುದು ಕೂಡ ಕ್ವಾಲಿಟಿದು ಪ್ರಾಬ್ಲಮ್ ಇರೋಂಗಿಲ್ಲ. ನೋಡಿರಿ, ಇದು ಕೇವಲ ನಿಮ್ಗೆ 1550 ರೂಪಾಯಿ ಅಷ್ಟೇ. ಇದ್ರಾಗ ಎಲ್ಲ ಥರ ಸ್ಯಾರಿ ಮಿಕ್ಸ್ ಇರೋದ್ರಿಂದ ನನಗೆ ಎಲ್ಲ ಸ್ಯಾರಿದು ಸ್ವಲ್ಪ ರೇಟ್ ನೆನಪಿಲ್ಲ. ವಾಟ್ಸಪ್ ಮಾಡಿರಿ, ರೇಟ್ ಚೆಕ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ಯಾವ್ದು ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ನೋಡಿರಿ, ಕ್ವಾಲಿಟಿ ಮಾತ್ರ ಒನ್ ನಂಬರ್ ಇರ್ತೈತಿ. ಫುಲ್ ಸಾಫ್ಟ್ ಬನಾರಸ್ ಸ್ಯಾರಿ ಇದು. ಇದು ನೋಡ್ರಿ, ಸೆರಗು ಮತ್ತು ಇದು ಬ್ಲೌಸ್ ಬರ್ತೈತಿ ಈ ರೀತಿಯಾಗಿ. ಇದು ನೋಡ್ರಿ, ಲೆನಿನ್ ಸ್ಯಾರಿ ಇದು. ಲೆನಿನ್ ಒಳಗೆ ಇದು quality one number, premium quality ಆಗಿರ್ತೈತಿ. ಇದು ಜಸ್ಟ್ ನಿಮ್ಗೆ 850 ಅಷ್ಟೇ. ಇದ್ರೊಳಗೆ ಕಲರ್ಸು ಸಿಗ್ತಾವೆ, ಡಿಸೈನ್ಸು ಸಿಗ್ತಾವೆ ನಿಮ್ಗೆ. ಇದ್ರಾಗ ನಾನು ಸ್ವಲ್ಪ ಅಪ್ಡೇಟ್ ಮಾಡಿರ್ತೀನಿ, ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ ಅಂಥೇಳಿ ನಾನು ಇದ್ರಾಗ ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಡು ಹಾಕಿರ್ತೀನಿ ಫೋಟೋಸ. ಮತ್ತು ಇನ್ನೂ ಬೇಕು, ಬೇರೆ ಬೇಕು, ಬೇರೆ ಕಲರ್ಸು, ಬೇರೆ ಸ್ಯಾರೀಸ್ ಬೇಕಂದ್ರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ನಾನು ನಿಮಗೆ ಫೋಟೋ ಹಾಕ್ತೀನಿ, ಸ್ಯಾರೀದು ಫುಲ್ ಇನ್ಫಾರ್ಮೇಷನ್ ಎಲ್ಲ ಅದ್ರೊಳಗೆ ಕೊಡ್ತೀನಿ.
ನೋಡ್ರಿ, ಇವು ಡೋಲಾ ಸಿಲ್ಕ್ ಸ್ಯಾರಿ, ಸಾಫ್ಟ್ ಕಾಟನ್ ಒಳಗೆ ಬರ್ತಾವೆ ಇವು. ನೋಡ್ರಿ, ಈ ರೀತಿಯಾದಂಥ ಭಾಳ ವೆರೈಟಿ ಸ್ಯಾರೀಸ್ ಅದಾವೆ. ನಿಮ್ಗೆ ಯಾವ ಬೇಕು ಎಲ್ಲ ಥರ ಸ್ಯಾರಿನೂ ಸಿಗ್ತಾವೆ. ನೀವು ನನಗೆ ವಾಟ್ಸಪ್ ಮಾಡಿ ಕೇಳ್ಬೋದು, ಈ ರೀತಿ ಸ್ಯಾರಿ ಬೇಕು ಅಂಥೇಳಿ. ನಾನು ಹೇಳ್ತೀನಿ ನಿಮಗೆ. ಇದ್ದರೆ ಇಲ್ಲ ಅಂತ ಐತೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಸ್ಟಾಕ್ ಇದ್ದರೆ ಇರ್ತೈತಿ, ಇಲ್ಲಾಂದ್ರೆ ಸ್ಟಾಕ್ ಖಾಲಿ ಆದ್ರೆ ಸಿಗಂಗಿಲ್ಲ. ಡೈಲಿ ಬುಕ್ಕಿಂಗ್ ಆಗ್ತಿರ್ತಾವೆ. ಅದಕ್ಕೆ ಇದು ನೋಡ್ರಿ, ಮಸ್ತ್ embroidery work space silk premium quality saree ಇದು. ಇದು ಕೂಡ ನಿಮ್ಗೆ 1599. ನೀವು ಜಾಸ್ತಿ ಸ್ಯಾರಿ ತೊಗೊಂಡ್ರೆ ಡಿಸ್ಕೌಂಟ್ ಮಾಡಿನೂ ಕೂಡ ಕೊಡ್ತೀವಿ, ಅದ್ರಾಗೇನಿಲ್ಲ, ಫಿಕ್ಸ್ ರೇಟ್ ಅಂತೇನಿಲ್ಲ. ನೀವು ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ನಿಮ್ಗೆ ಡಿಸ್ಕೌಂಟ್ ಸಿಗ್ತಾವೆ. ಇವೆಲ್ಲ ನಿಮಗೆ ಹೊರಗಡೆ ಶಾಪ್ ಒಳಗೆ ಕೇಳಿದ್ರೆ 2000, 2500 ಇರ್ತಾವೆ. ಆದ್ರೆ ಅಷ್ಟೆಲ್ಲ ನಾವು ಮಾರ್ಜಿನ್ ಇಟ್ಟು ಕೊಡೋಂಗಿಲ್ಲ, ಕಡಿಮೆ ರೇಟ್ ಒಳಗನೆ ಕೊಡ್ತೀವಿ. ಬೇಕಂದವರು ಪಟ ಪಟ ಅಂತ ಬುಕ್ಕಿಂಗ್ ಮಾಡಿಕೊಡ್ರಿ. ಈ ರೇಟ್ ಒಳಗೆ ನಿಮ್ಗೆ ಹೊರಗೆ ಎಲ್ಲೂ ಸಿಗಂಗಿಲ್ಲ. ಬೇಕಾದ್ರೆ ಕೇಳಿ ಬಂದು ನನಗೆ ಹೇಳ್ರಿ. ಇದು ಅಂತೂ ಒನ್ ನಂಬರ್ ಐತಿ sari, full party wear, function wear, good looking, ಮಸ್ತ್ ಐತಿ ನೋಡ್ರಿ. ಇದು ವೈಟ್ ಆ್ಯಂಡ್ ಚಾಕ್ಲೇಟ್ ಕಾಂಬಿನೇಷನ್ ಮಾತ್ರ ಮಸ್ತ್ ಐತಿ ನೋಡ್ರಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಡನ್ ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ, ಯಾರು ಮಾಡ್ಕೊಂಡಿರಿ ಅಂತೇಳಿ. ಮಾಡಿದವ್ರು ಬಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಶಾಪಿಂಗ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡ್ಕೊತ ಇರ್ರಿ, ಪೂರ್ತಿ ವಿಡಿಯೋ ನೋಡ್ಕೊತ ಇರ್ರಿ. ಡೈಲಿ ವಿಡಿಯೋ ಹಾಕ್ತಿರ್ತೀನಿ, ಡೈಲಿ ನೋಡಿರಿ. ನಿಮ್ಗೆ ಬಲ್ಕ್ ಗಟ್ಲೆ ಬೇಕಂದ್ರೆ ಬಲ್ಕ್ ಗಟ್ಲೆನೂ ಸಿಗ್ತಾವೆ ಸೀರೆ. Daily wear sari full set ಸಿಗ್ತಾವೆ, ಎಲ್ಲ ಥರನೂ ಸಿಗ್ತಾವೆ ನೋಡಿರಿ. ಇವು ಸಾಫ್ಟ್ ಮಲ್ಮಲ್ ಕಾಟನ್ ಸ್ಯಾರಿ ಇವೆಲ್ಲ ಫುಲ್ ಸಾಫ್ಟ್ ಬರ್ತಾವೆ, ಪ್ರೀಮಿಯಂ ಕ್ವಾಲಿಟಿ ಇರ್ತಾವೆ. ಇದ್ರಾಗ ನಿಮ್ಗೆ ಕಲರ್ಸ್ ಎಲ್ಲ ಸಿಗ್ತಾವೆ, ಬೇರೆ ಬೇರೆ ಕಲರ್ಸು ನೋಡ್ರಿ. ಮಸ್ತ್ ಸ್ಯಾರಿ, ಉಟ್ಕೊಂಡ್ರೆ ಮಾತ್ರ ಮಿಂಚ್ಬೇಕು ಹಂಗೆ ಸ್ಯಾರಿ ಅದಾವ. ಡೈಲಿ ವೇರ್ ಸ್ಯಾರಿ ಒಳಗೆ ನಿಮ್ಗೆ ಇದ್ರೊಳಗೂ ಕೂಡ ಪ್ರೈಸ್ ಬೇರೆ ಬೇರೆ ರೀತಿ ಇರ್ತೈತಿ, ಮತ್ತು ಕ್ವಾಲಿಟಿನೂ ಕೂಡ ಬೇರೆ ಬೇರೆ ರೀತಿಯಾಗಿ ಇರ್ತಾವೆ. ಇದು ಸ್ವಲ್ಪ ಹಾಕಿ ನಾನು, ಭಾಳ ಅದಾವೆ ಸೀರೆ, ಸಾಕಷ್ಟು ಅದಾವೆ. ಹಾಕಿದ್ರೆ ಎಲ್ಲ ಒಂದು ತಾಸು ವಿಡಿಯೋ ಮೇಲೆ ಆಗ್ತೈತಿ. ಇದು ನೋಡಿರಿ, ಸ್ಪೇಸ್ ಸಿಲ್ಕ್ ಒಳಗೆ ಇದು ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿ ಇದು. ಇದು ಮಸ್ತ್ ಐತಿ. ಪೂರ್ತಿ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much. ಇನ್ನೂ ಐತಿ ವಿಡಿಯೋ ನೋಡಿರಿ. ಕಟ್ ವರ್ಕ್ ಸ್ಯಾರೀಸು ಅವು ಎಲ್ಲ ಅದಾವೆ. Okay, thank you, bye.
How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess me. Live in the moment, 'cause we are so free. And in this moment, life is like a dream. Live in the moment, 'cause we are so free. And in this moment, life is like a dream. So come a little closer, but don't hold your breath.
Silence in the background, violence in your eyes now.
Remember that time you gave your heart to me. Remember that time when life was like a dream.
You know what I know. You know what I know. I need to hold you close to me, to me, to me, to me, yeah. Life is a game that we play. I won't get away. We can find a safe place within our company, within our company, within our company. So come closer to me.
ओ माथे पे घोरे काला टीका बना ले मुझको, तुझको बलाओं से।
How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess me.
So come a little closer.